ಉಡುಪಿಯ ಕೊಡವೂರು ಶ್ರೀ ಶಂಕರ ನಾರಾಯಣ ದೇವಸ್ಥಾನದಲ್ಲಿ ವಾರ್ಷಿಕ ರಥೋತ್ಸವ ಪ್ರಥಮ ದಿನದಂದು ತೊಟ್ಟಿಲು ಪೂಜೆಯಲ್ಲಿ ಪಾಲ್ಗೊಂಡ ಅಸಂಖ್ಯಾತ ಭಕ್ತಜನ. ಉಡುಪಿಯ ಕೊಡವೂರು ಶ್ರೀ ಶಂಕರನಾರಾಯಣ ದೇವಸ್ಥಾನದಲ್ಲಿ ವಾರ್ಷಿಕ ರಥೋತ್ಸವದ ಪ್ರಥಮ ದಿನದ ಅಂಗವಾಗಿ ಬಲಿ ಉತ್ಸವವು ಜರುಗಿತು. ಇದರ ಅಂಗವಾಗಿ ಬಲಿ ಉತ್ಸವವನ್ನು ಮಾಡಿ ಓಲಗ ಮಂಟಪದಲ್ಲಿ ತೊಟ್ಟಿಲು ಪೂಜೆಯು ಅಷ್ಟಾವಧಾನ ಸೇವೆಯೊಂದಿಗೆ ನಡೆಯಿತು. ಅಷ್ಟಾವಧಾನ ಸೇವೆಯಲ್ಲಿ ವೇದಘೋಷ, ಕೊಳಲು, ಸಂಗೀತ, ನೃತ್ಯ, ಸರ್ವವಾದ್ಯ ಸೇವೆಯು ಜರುಗಿತು. ಈ ವೇಳೆ ಅಧಿಕ ಸಂಖ್ಯೆಯಲ್ಲಿ ಭಕ್ತರು ಪಾಲ್ಗೊಂಡಿದ್ದರು.